ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಈ ಪವಿತ್ರ ಕಥೆಯನ್ನು ಕೇಳಿದರೂ ಅಥವಾ ಹೇಳಿದರೂ ಸಹ 7 ಜನ್ಮಗಳ ಪಾಪಗಳೆಲ್ಲ ತೊಲಗಿ ಕೋಟಿ ಜನ್ಮಗಳ ಮಹಾಪುಣ್ಯ ಪ್ರಾಪ್ತವಾಗುತ್ತದೆ. ಈ ಕಥೆಯನ್ನು ಇಂದು ಕೇಳಿದರೆ ಬಡತನವು ಹತ್ತಿರ ಬರುವುದಿಲ್ಲ. ಆದ್ದರಿಂದ ಎಲ್ಲರೂ ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳಿರಿ. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಮೆಂಟ್ನಲ್ಲಿ ಶ್ರೀ ಮಹಾಲಕ್ಷ್ಮಿ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಒಂದಾನೊಂದು ಕಾಲದಲ್ಲಿ ಒಂದು ರಾಜ್ಯವನ್ನು ಸತ್ಯವ್ರತ ಎಂಬ ರಾಜ ಆಳುತ್ತಿದ್ದರು. ಅವರು ತನ್ನ ಹೆಸರಿಗೆ ತಕ್ಕಂತೆ ನಡೆದುಕೊಳ್ಳುತ್ತಿದ್ದರು. ಅವರ ರಾಜ್ಯದಲ್ಲಿ ಧರ್ಮವು 4 ಪಾದಗಳಲ್ಲಿ ನಡೆಯುತ್ತಿತ್ತು. ಎಲ್ಲರೂ ತಮ್ಮ ವೃತ್ತಿ ಧರ್ಮಗಳನ್ನು ಪಾಲಿಸುತ್ತಿದ್ದರು. ರಾಜ್ಯದಲ್ಲಿ ಎಲ್ಲಿಯೂ ಅಧರ್ಮ ಮತ್ತು ಅನ್ಯಾಯ ಇಲ್ಲದೆ ಇದ್ದುದರಿಂದ ಪ್ರಜೆಗಳೆಲ್ಲ ಸುಖವಾಗಿದ್ದರು. ಒಂದು ದಿನ ಸತ್ಯವ್ರತ ಹೀಗೆ ಯೋಚಿಸಿದರು: ಮಾನವರು ಕೇವಲ ಈ ಲೋಕದಲ್ಲಿ ಮಾತ್ರ ಸುಖವಾಗಿದ್ದರೆ ಸಾಲದು, ಪರಲೋಕದಲ್ಲಿಯೂ ಸುಖವಾಗಿರಬೇಕು ಅಲ್ಲವೇ? ಅದಕ್ಕೆ ಇರುವ ಉಪಾಯ ಒಂದೇ, ಅದೇ ದೈವ ಆರಾಧನೆ. ಜೊತೆಗೆ ಸತ್ಕಾರ್ಯಗಳನ್ನು ಮಾಡಬೇಕು ಅಲ್ಲವೇ? ನನ್ನ ಪ್ರಜೆಗಳೆಲ್ಲರೂ ಪರಲೋಕದಲ್ಲಿಯೂ ಸುಖವನ್ನು ಅನುಭವಿಸಬೇಕೆಂದರೆ ಅವರು ಯಾವ ರೀತಿಯಲ್ಲಿ ದೈವ ಚಿಂತನೆಯನ್ನು ಮಾಡಬೇಕು ಎಂದು ಸತ್ಯವ್ರತ ಯೋಚಿಸಿದರು. ಒಂದು ಏಕಾದಶಿ ದಿನ ಸತ್ಯವ್ರತ ಉಪವಾಸ ಮಾಡಿ ದೈವ ಧ್ಯಾನ ಮಾಡುತ್ತಿದ್ದರು. ತನ್ನ ಪ್ರಜೆಗಳೆಲ್ಲ ಪರಲೋಕ ಸುಖವನ್ನು ಪಡೆಯಲು ಉಪಾಯವೇನು ಎಂದು ಬಹಳವಾಗಿ ಯೋಚಿಸುತ್ತಿದ್ದರು. ಆ ಸಮಯದಲ್ಲಿ ಸಾಕ್ಷಾತ್ ವಿಷ್ಣುಮೂರ್ತಿಯೇ ಸತ್ಯವ್ರತನ ಎದುರು ಪ್ರತ್ಯಕ್ಷರಾದರು. ಮಹಾರಾಜ ಮಹಾವಿಷ್ಣುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು, ಸ್ತೋತ್ರ ಮಾಡಿದರು. ನಂತರ ಸತ್ಯವ್ರತ ಹೀಗೆಂದರು: ಸ್ವಾಮಿ, ನಿಮ್ಮ ದರ್ಶನ ಭಾಗ್ಯದಿಂದ ನಾನು ಧನ್ಯತೆಯನ್ನು ಪಡೆದೆನು. ನನ್ನ ವ್ರತದ ಫಲವನ್ನು ಪಡೆದೆನು. ನನ್ನ ಪ್ರಜೆಗಳೆಲ್ಲರೂ ಮೋಕ್ಷವನ್ನು ಪಡೆಯಲು ತಕ್ಕ ಉಪಾಯವನ್ನು ದಯವಿಟ್ಟು ತಿಳಿಸಿ ಎಂದು ಶ್ರೀ ಮಹಾವಿಷ್ಣುವಿಗೆ ಪ್ರಾರ್ಥಿಸಿದರು. ಶ್ರೀಮನ್ನಾರಾಯಣರು ಸತ್ಯವ್ರತನ ಕೋರಿಕೆಯನ್ನು ಮನ್ನಿಸಿದರು. ಪ್ರಜೆಗಳೆಲ್ಲರ ಕ್ಷೇಮವನ್ನು ಬಯಸುವ ನೀನು ಎಂತಹ ದಯಾಮಯಿ ಎಂದು ತಿಳಿಯುತ್ತದೆ. ನಿನ್ನ ಪ್ರಜೆಗಳೆಲ್ಲ ಇಹ ಮತ್ತು ಪರಲೋಕಗಳಲ್ಲಿ ಸುಖಗಳನ್ನು ಅನುಭವಿಸಬೇಕೆಂದರೆ ಏಕಾದಶಿ ವ್ರತ ಎಂಬ ಒಂದು ಶ್ರೇಷ್ಠ ವ್ರತವಿದೆ. ಆ ವ್ರತವನ್ನು ನಿನ್ನ ಪ್ರಜೆಗಳಿಂದ ಮಾಡಿಸು. ಈ ವ್ರತವನ್ನು 12 ವರ್ಷದವರಿಂದ 65 ವರ್ಷ ವಯಸ್ಸಿನವರವರೆಗೆ ಪ್ರತಿಯೊಬ್ಬರೂ ಮಾಡಬಹುದು. ಪ್ರತಿ ವರ್ಷದಲ್ಲಿ ಬರುವ 24 ಏಕಾದಶಿ ತಿಥಿಗಳಲ್ಲಿ ಉಪವಾಸ ಮಾಡಿ ನನ್ನನ್ನು ಪೂಜಿಸಬೇಕು. ಅದರ ನಂತರ ರಾತ್ರಿಯಿಡೀ ಜಾಗರಣೆಯನ್ನು ತಪ್ಪದೇ ಮಾಡಬೇಕು. ಮರುದಿನ ದ್ವಾದಶಿ ತಿಥಿಯಂದು ಮತ್ತೆ ನನ್ನನ್ನು ಪೂಜಿಸಬೇಕು. ದ್ವಾದಶಿ ತಿಥಿ ಮುಗಿಯೋದರೊಳಗೆ ಪಾರಣೆ ಮಾಡಬೇಕು. 65 ವರ್ಷ ಮೀರಿದ ವೃದ್ಧರು, ರೋಗ ಪೀಡಿತರು, ಗರ್ಭಿಣಿಯರಿಗೆ ಈ ವ್ರತದ ನಿಯಮಗಳು ಅನ್ವಯಿಸುವುದಿಲ್ಲ. ಉಳಿದವರೆಲ್ಲ ಈ ವ್ರತವನ್ನು ಆಚರಿಸುವಂತೆ ಮಾಡಿದರೆ ನಿನ್ನ ಕೋರಿಕೆ ಖಂಡಿತವಾಗಿಯೂ ಈಡೇರುತ್ತದೆ. ಶಾಸ್ತ್ರಗಳೆಲ್ಲ ಹೀಗೆ ಹೇಳುತ್ತವೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಒಂದು ನಮಸ್ಕಾರ ಮಾಡಿದರೆ 100 ಅಶ್ವಮೇಧ ಯಾಗಗಳ ಫಲವು ಲಭಿಸುತ್ತದೆ. ಲೋಕದಲ್ಲಿ 100 ಅಶ್ವಮೇಧ ಯಾಗಗಳನ್ನು ಮಾಡಿದವರು ಅವರು ಮಾಡಿದ ಪುಣ್ಯವು ಕ್ಷೀಣಿಸಿದ ನಂತರ ಮತ್ತೆ ಭೂಲೋಕದಲ್ಲಿ ಹುಟ್ಟಬೇಕಾಗುತ್ತದೆ. ಆದರೆ ಶ್ರೀಕೃಷ್ಣನಿಗೆ ನಮಸ್ಕರಿಸಿದವರು ಮಾತ್ರ ಮತ್ತೆ ಹುಟ್ಟುವುದು ಇರುವುದಿಲ್ಲ. ಆದುದರಿಂದ ರಾಜನೇ, ನಿನ್ನ ಪ್ರಜೆಗಳೆಲ್ಲರ ಕೈಯಲ್ಲಿ ಏಕಾದಶಿ ವ್ರತವನ್ನು ಮಾಡಿಸು. ವ್ರತ ಮಾಡಿದವರಿಗೆ ಮತ್ತು ಮಾಡಿಸಿದ ನಿನಗೆ ಪುಣ್ಯ ಬರುತ್ತದೆ ಎಂದು ಹೇಳಿ ಶ್ರೀಮಹಾವಿಷ್ಣು ಮಾಯವಾದರು. ಮರುದಿನ ಸತ್ಯವ್ರತ ಸಭೆಯನ್ನು ಏರ್ಪಡಿಸಿದರು. ಶ್ರೀಮಹಾವಿಷ್ಣು ತನಗೆ ಹೇಳಿದ ವಿಷಯಗಳನ್ನು ಸಭೆಯಲ್ಲಿದ್ದವರೆಲ್ಲರಿಗೂ ತಿಳಿಸಿದರು. ಅದನ್ನು ಕೇಳಿದ ಸಭೆಯಲ್ಲಿದ್ದವರೆಲ್ಲರೂ ಮತ್ತು ರಾಜ್ಯದ ಪ್ರಜೆಗಳೆಲ್ಲರೂ ಏಕಾದಶಿ ವ್ರತ ಮಾಡುವಂತೆ ಪ್ರಯತ್ನಿಸುತ್ತೇವೆಂದು ಮಾತನ್ನು ಕೊಟ್ಟರು. ಸತ್ಯವ್ರತ ಹೀಗೆಂದರು: ಪ್ರಜೆಗಳ ಒಳಿತಿಗಾಗಿ ನಾನು ಈ ಆಜ್ಞೆ ಮಾಡುತ್ತಿದ್ದೇನೆ. ಯಾರು ಯಾವುದೇ ಪರಿಸ್ಥಿತಿಯಲ್ಲಿಯೂ ಉಲ್ಲಂಘಿಸಬಾರದು. ತಪ್ಪದೇ ಎಲ್ಲರೂ ಏಕಾದಶಿ ವ್ರತವನ್ನು ಪಾಲಿಸಲೇಬೇಕು ಎಂದು ಆಜ್ಞೆ ಮಾಡಿ ರಾಜ್ಯದೆಲ್ಲೆಡೆ ಡಂಗುರ ಸಾರಿದರು. ವಿದ್ವಾಂಸರಾದ ಬ್ರಾಹ್ಮಣ ಶ್ರೇಷ್ಠರನ್ನು ಕರೆಸಿ ಪುರಾಣಗಳಲ್ಲಿನ ಏಕಾದಶಿ ವ್ರತದ ವಿಧಾನ ಮತ್ತು ಮಹತ್ವವನ್ನು ರಾಜ್ಯದಾದ್ಯಂತ ಪ್ರಚಾರ ಮಾಡಿಸಿದರು. ಸತ್ಯವ್ರತನ ಆಜ್ಞೆಯ ಪ್ರಕಾರ ಪ್ರಜೆಗಳೆಲ್ಲ ಏಕಾದಶಿ ವ್ರತವನ್ನು ಆಚರಿಸುತ್ತಿದ್ದರು. ಆನಂದವಾಗಿ ಕಾಲ ಕಳೆಯುತ್ತಿದ್ದರು. ಇನ್ನು ಸತ್ಯವ್ರತ ವೈಭವವನ್ನು ಮತ್ತು ಪ್ರಜೆಗಳ ಭಕ್ತಿ ಮತ್ತು ಶ್ರದ್ಧೆಗಳನ್ನು ಇಂದ್ರ ನೋಡಿದರು. ಇಂದ್ರ ಹೀಗೆ ಅಂದುಕೊಂಡರು: ನಾನು ಬಹಳ ಕಷ್ಟಪಟ್ಟು 100 ಅಶ್ವಮೇಧ ಯಾಗಗಳನ್ನು ಮಾಡಿ ಇಂದ್ರ ಪದವಿಯನ್ನು ಪಡೆದೆನು. ಈಗ ಸತ್ಯವ್ರತನ ರಾಜ್ಯದಲ್ಲಿರುವವರೆಲ್ಲ ಶ್ರೀಕೃಷ್ಣ ನಾಮ ಸದಾ ಸ್ಮರಿಸುವವರು ಒಂದು ಕೃಷ್ಣನಾಮ ಹೇಳಿದರೆ ಸಾಕು, 100 ಅಶ್ವಮೇಧ ಯಾಗಗಳ ಫಲ ಸಿಗುತ್ತದೆ ಅಲ್ಲವೇ? ಹಾಗಾದರೆ ಈ ಪ್ರಜೆಗಳೆಲ್ಲ ಇಷ್ಟು ಏಕಾದಶಿಗಳಲ್ಲಿ ಎಷ್ಟು ಕೃಷ್ಣನಾಮ ಸ್ಮರಣೆ ಮಾಡಿರುತ್ತಾರೆ? ಅವರೆಲ್ಲರಿಗೂ ಎಷ್ಟೊಂದು ಪುಣ್ಯ ಲಭಿಸುತ್ತದೆ. ಇವರಲ್ಲಿ ಯಾರಾದರೂ ಒಬ್ಬರು ನನ್ನ ಇಂದ್ರ ಪದವಿಯ ಮೇಲೆ ಆಸೆ ಇಲ್ಲದವರು ಇರುತ್ತಾರೆಯೇ? ಈ ರಾಜ್ಯದಲ್ಲಿ ಒಬ್ಬರು ಅಥವಾ ಕೆಲವರು ನನ್ನ ಇಂದ್ರ ಪದವಿಯನ್ನು ಕಸಿದುಕೊಳ್ಳಬಹುದೇನೋ? ಹೇಗಾದರೂ ಮಾಡಿ ಈತನ ರಾಜ್ಯದಲ್ಲಿ ಏಕಾದಶಿ ವ್ರತ ಮಾಡುವುದನ್ನು ನಿಲ್ಲಿಸಬೇಕು. ಮೊದಲು ರಾಜನು ವ್ರತ ಮಾಡುವುದನ್ನು ನಿಲ್ಲಿಸಿದರೆ ಪ್ರಜೆಗಳು ಸಹ ವ್ರತವನ್ನು ನಿಲ್ಲಿಸುತ್ತಾರೆ. ಆಗ ನನ್ನ ಇಂದ್ರ ಪದವಿಗೆ ತೊಂದರೆಯಾಗುವುದಿಲ್ಲ ಎಂದು ದೇವೇಂದ್ರ ನಿರ್ಧರಿಸಿದರು. ತಕ್ಷಣವೇ ತನ್ನ ಯೋಚನೆಯನ್ನು ಕಾರ್ಯಗತಗೊಳಿಸಿದರು. ಅದರ ಭಾಗವಾಗಿ ಮಾಲಿನಿ ಎಂಬ ಅಪ್ಸರೆಯೊಂದಿಗೆ ಸತ್ಯವ್ರತನ ಬಳಿಗೆ ಹೋಗಿ ನಿನ್ನ ಅಂದಚಂದಗಳಿಂದ ಮೋಹದಲ್ಲಿ ಮುಳುಗಿಸು, ಆತನನ್ನು ಏಕಾದಶಿ ವ್ರತದಿಂದ ದೂರ ಮಾಡು ಎಂದು ಆಜ್ಞಾಪಿಸಿ ಭೂಲೋಕಕ್ಕೆ ಕಳುಹಿಸಿದರು. ಒಂದು ದಿನ ಸತ್ಯವ್ರತ ತುಂಬಿದ ಸಭೆಯಲ್ಲಿ ಕುಳಿತಿದ್ದರು. ಕೆಲವು ಅರಣ್ಯ ಪ್ರದೇಶದ ಜನರು ಸಭೆಗೆ ಬಂದರು. ಅವರು ಮಹಾರಾಜನಿಗೆ ಹೀಗೆಂದರು: ಮಹಾರಾಜ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ಸುತ್ತಮುತ್ತಲಿನ ನಮ್ಮ ಗ್ರಾಮಗಳಿಗೆ ಬರುತ್ತಿವೆ. ಆ ಕ್ರೂರ ಮೃಗಗಳು ಮನುಷ್ಯರನ್ನು ಮತ್ತು ಪ್ರಾಣಿಗಳನ್ನು ಆಹಾರವಾಗಿ ತಿನ್ನುತ್ತಿವೆ. ಅಲ್ಲಿಯ ಪ್ರಜೆಗಳೆಲ್ಲ ಅವುಗಳನ್ನು ನೋಡಿ ಭಯಪಡುತ್ತಿದ್ದಾರೆ. ಆದ್ದರಿಂದ ನೀವು ಆ ಪ್ರದೇಶಕ್ಕೆ ಬೇಟೆಗೆ ಬಂದು ಕ್ರೂರ ಮೃಗಗಳನ್ನು ಸಂಹರಿಸಿ ನಮ್ಮನ್ನು ಕಾಪಾಡಿ ಎಂದು ಮೊರೆ ಇಟ್ಟರು. ಸತ್ಯವ್ರತ ಹೀಗೆಂದರು: ನಾನೇ ಬಂದು ನಿಮ್ಮ ಭಯವನ್ನು ಹೋಗಲಾಡಿಸುತ್ತೇನೆ ಎಂದು ಹೇಳಿ ಅವರನ್ನು ಕಳುಹಿಸಿದರು. ಅನಂತರ ತಕ್ಷಣವೇ ಬೇಟೆಗೆ ಹೊರಟರು. 7 ದಿನಗಳ ಕಾಲ ಬೇಟೆ ಯಾವುದೇ ಅಡೆತಡೆ ಇಲ್ಲದೆ ನಡೆಯಿತು. ಮರುದಿನ ರಾಜ್ಯಕ್ಕೆ ಹಿಂತಿರುಗಲು ಸಿದ್ಧನಾಗುತ್ತಿದ್ದರು ಸತ್ಯವ್ರತ. ಆ ರಾತ್ರಿ ಶಿಬಿರದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಸತ್ಯವ್ರತನಿಗೆ ಒಬ್ಬ ಸ್ತ್ರೀಯು ದೀನವಾಗಿ ಅಳುತ್ತಿರುವ ಶಬ್ದ ಕೇಳಿಸಿತು. ಆ ಸ್ತ್ರೀಯನ್ನು ನನ್ನ ಬಳಿಗೆ ಕರೆತನ್ನಿ ಎಂದು ಸೇವಕರಿಗೆ ಆಜ್ಞಾಪಿಸಿದರು. ತಕ್ಷಣವೇ ಭಟರು ಹೋಗಿ ಅಳುತ್ತಿದ್ದ ಆ ಸ್ತ್ರೀಯನ್ನು ಸತ್ಯವ್ರತನ ಬಳಿಗೆ ಕರೆತಂದರು. ಆಕೆಯನ್ನು ನೋಡಿ ಸತ್ಯವ್ರತ ಆಕೆಯ ಕಷ್ಟ ಏನೇ ಇರಲಿ ಅದನ್ನು ನಿವಾರಿಸಲೇಬೇಕು ಎಂದು ನಿರ್ಧರಿಸಿದರು. ಆಕೆಯನ್ನು ನಿನ್ನ ದುಃಖಕ್ಕೆ ಕಾರಣವೇನು, ನಿನ್ನ ವಿವರಗಳೇನು ಎಂದು ಪ್ರಶ್ನಿಸಿದರು.
ಆ ಸ್ತ್ರೀಯು ಹೀಗೆಂದರು: ನನಗೆ ತಂದೆ ತಾಯಿ ಇಲ್ಲ. ನನ್ನ ಸಹೋದರನು ನನ್ನನ್ನು ಒಬ್ಬ ಅಭಾಗ್ಯವಂತನಿಗೆ ಮಾರಿ ಹಣ ಸಂಪಾದಿಸಿ ಸುಖ ಪಡಬೇಕೆಂಬ ಆಸೆಯಿಂದ ಇದ್ದಾನೆ. ಅದಕ್ಕಾಗಿ ಯಾರಿಗೂ ತಿಳಿಯದೆ ಓಡಿ ಬಂದು ಈ ಕಾಡಿಗೆ ಬಂದಿದ್ದೇನೆ. ಪ್ರಸ್ತುತ ನನಗೆ ದಿಕ್ಕು ಯಾರೂ ಇಲ್ಲ. ನನ್ನ ಮೇಲೆ ದಯೆ ತೋರಿ ನನಗೆ ಮತ್ತೆ ಜೀವನವನ್ನು ದಯಪಾಲಿಸಿ ಎಂದು ಹೇಳಿದರು. ಆಕೆಯ ಮಾತುಗಳ ಮಾಯೆಯಲ್ಲಿ ಮಹಾರಾಜ ಸಿಕ್ಕಿಬಿದ್ದರು. ಇನ್ನು ಆಕೆಯನ್ನು ಕರೆದುಕೊಂಡು ತನ್ನ ಸಾಮ್ರಾಜ್ಯಕ್ಕೆ ಬಂದರು. ಆಕೆಯ ಅಂದಕ್ಕೆ ಸೋತು ಆಕೆಯನ್ನು ಮದುವೆಯನ್ನು ಮಾಡಿಕೊಂಡರು. ಅದರಿಂದ ಆಕೆ ಚಿಕ್ಕ ರಾಣಿಯಾದರು. ತಾನು ಬಂದ ಕೆಲಸ ಪೂರ್ಣವಾಗಲಿದೆ ಎಂದು ತಿಳಿದುಕೊಂಡು ಚಿಕ್ಕ ರಾಣಿಯು ಗಂಡನ ಮಾತನ್ನು ಲೆಕ್ಕಿಸುವುದನ್ನೇ ಬಿಟ್ಟರು. ಮಹಾರಾಜ ಚಿಕ್ಕ ಪುಟ್ಟ ವಿಷಯಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತಿರಲಿಲ್ಲ. ಆಕೆ ಹೇಗೆ ಹೇಳಿದರೆ ಹಾಗೆಯೇ ಮಾಡುತ್ತಿದ್ದರು ಅಷ್ಟೇ. ಇನ್ನು ಚಿಕ್ಕ ರಾಣಿಯಲ್ಲಿ ನಾನು ಹೇಳಿದ್ದೇ ನಡೆಯಬೇಕು ಎಂಬ ಮೂರ್ಖತನ ಬಂದು ಬಿಟ್ಟಿತು. ಮಹಾರಾಜ ಸಹ ಆಕೆಯ ಮಾಯೆಯಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದರು. ಹೀಗೆ ಕಾಲ ಕಳೆಯುತ್ತಿರಲು ಏಕಾದಶಿ ಬಂತು. ಎಲ್ಲರೂ ಏಕಾದಶಿ ವ್ರತ ಮಾಡಲು ಸಿದ್ಧರಾಗುತ್ತಿದ್ದರು. ರಾಜನು ಸಹ ವ್ರತಾಚರಣೆಗೆ ಸಿದ್ಧನಾಗುತ್ತಿದ್ದರು. ಅಷ್ಟರಲ್ಲಿ ಚಿಕ್ಕ ರಾಣಿಯು ತನ್ನ ಹುಟ್ಟಿದ ಹಬ್ಬದ ಆಚರಣೆಗಳನ್ನು ತಪ್ಪದೇ ಮಾಡಿಸಬೇಕು ಎಂದು ಮಹಾರಾಜನಿಗೆ ಸಂದೇಶ ಕಳುಹಿಸಿದರು. ಕೇವಲ ಮಹಾರಾಜ ಮಾತ್ರವಲ್ಲ, ರಾಜ್ಯದಲ್ಲಿರುವವರೆಲ್ಲ ತನ್ನ ಜನ್ಮದಿನದ ಆಚರಣೆಗಳಲ್ಲಿ ಭಾಗಿಯಾಗಬೇಕು ಎಂದರು. ಚಿಕ್ಕರಾಣಿ ಕಳುಹಿಸಿದ ಸುದ್ದಿ ಕೇಳಿ ಮಹಾರಾಜ ದಿಗ್ಭ್ರಮೆಗೊಂಡರು. ಒಂದು ಕಡೆ ಎಲ್ಲರೂ ಉಪವಾಸ ವ್ರತಗಳನ್ನು ಮಾಡಿ ಆಚರಿಸುತ್ತಿದ್ದಾರೆ. ಎಲ್ಲರಿಗೂ ವ್ರತ ಮಾಡಲು ಆಜ್ಞಾಪಿಸಬೇಕಾಯಿತು. 100 ರೀತಿಯಲ್ಲಿ ಚಿಕ್ಕರಾಣಿಗೆ ವ್ರತದ ಬಗ್ಗೆ ಹೇಳಿ ನೋಡಿದರು. ಆದರೂ ಆಕೆ ತಾನು ಹಿಡಿದ ಹಠವನ್ನು ಬಿಡಲಿಲ್ಲ. ಮಹಾರಾಜ ಸಹ ಅದೇ ಹಠದಿಂದ ಪತ್ನಿ ಮಕ್ಕಳನ್ನಾದರೂ ಬಿಡುತ್ತೇನೆ, ಆದರೆ ವ್ರತವನ್ನು ಮಾತ್ರ ಬಿಡುವುದಿಲ್ಲ ಎಂದರು. ಸಮಯ ಸಿಕ್ಕಿದೆ ಸಾಕು ಎಂದುಕೊಂಡ ಚಿಕ್ಕರಾಣಿಯು ರಾಜನಿಗೆ ಹೀಗೆಂದರು: ಹಾಗಾದರೆ ನಿನ್ನ ಹಿರಿಯ ಪತ್ನಿಯನ್ನು ಮತ್ತು ಮಗನನ್ನು ಬಲಿ ಕೊಟ್ಟು ನಿನ್ನ ಭಕ್ತಿಯನ್ನು ಸಾಬೀತುಪಡಿಸು ಎಂದರು ಚಿಕ್ಕರಾಣಿ. ಇನ್ನು ಏಕಾದಶಿ ವ್ರತವನ್ನು ಬಿಡಲು ಇಷ್ಟವಿಲ್ಲದ ರಾಜ ಚಿಕ್ಕರಾಣಿ ಹೇಳಿದಂತೆ ಹಿರಿಯ ಪತ್ನಿಯನ್ನು ಮತ್ತು ಮಗನನ್ನು ಸಹ ಕೊಲ್ಲಲು ಸಿದ್ಧನಾದರು. ಹಿರಿಯ ರಾಣಿಯನ್ನು ಕೊಲ್ಲಲು ರಾಜ ಎತ್ತಿದ ಕತ್ತಿಯು ಆಕೆಯ ಕುತ್ತಿಗೆಯಲ್ಲಿ ಹೂವಿನ ಮಾಲೆಯಾಯಿತು ಅಷ್ಟೇ. ಆ ಕ್ಷಣದಲ್ಲಿಯೇ ಅಲ್ಲೇ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಪ್ರತ್ಯಕ್ಷರಾದರು. ಸತ್ಯವ್ರತನಿಗೆ ದೇವೇಂದ್ರನ ದುಷ್ಕೃತ್ಯದ ಬಗ್ಗೆ ತಿಳಿಸಿದರು.
ಈ ಮಾಲಿನಿ ದೇವೇಂದ್ರ ನಿನ್ನನ್ನು ವಧಿಸಲು ಕಳುಹಿಸಿದ ಅಪ್ಸರೆ. ಆದ್ದರಿಂದ ಮಹಾರಾಜ, ನನ್ನ ಅನುಗ್ರಹವಿರುವವರೆಗೆ ನೀನು ಈ ಮಾಯೆಯಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಆ ಮಾಯೆಗಳು ನಿನಗೆ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಇನ್ನು ಮುಂದೆ ಈ ಸ್ತ್ರೀಯ ಮೇಲೆ ನಿನಗೆ ಉಂಟಾದ ಮೋಹವನ್ನು ಬಿಟ್ಟು ಬಿಡು. ಈಕೆಯನ್ನು ನಿನ್ನ ರಾಜ್ಯದಿಂದ ಓಡಿಸಿಬಿಡು. ನೀನು ಧರ್ಮ ಮಾರ್ಗವನ್ನು ಎಂದಿಗೂ ಬಿಡಬೇಡ. ನಿನಗೆ ಶುಭವೇ ಆಗುತ್ತದೆ ಎಂದು ಹೇಳಿದರು. ಇನ್ನು ಸತ್ಯವ್ರತ ಮಾಡಿದ ನಮಸ್ಕಾರಗಳನ್ನು ಸ್ವೀಕರಿಸಿ ಮಾಯವಾದರು. ಸತ್ಯವ್ರತ ಏಕಾದಶಿಯ ದಿನ ವಿಷ್ಣು ದೇವರ ದರ್ಶನದಿಂದ ಪರಮಾನಂದ ಭರಿತರಾದರು. ಇಹಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಸಮಸ್ತ ವಿಷಯಗಳ ಬಗ್ಗೆ ವೈರಾಗ್ಯ ಹೊಂದಿ ರಾಜರ್ಷಿಯಾದರು. ಕೇವಲ ತನ್ನ ಜೀವನವನ್ನು ಪ್ರಜಾ ಸೇವೆಯಲ್ಲಿ ಅರ್ಪಿಸುತ್ತಾ ಶ್ರೀಹರಿಯ ಸೇವೆಯಲ್ಲಿ ಕಳೆದರು ಮತ್ತು ಧನ್ಯನಾದರು. ನಿಮಗೆ ಮತ್ತೊಂದು ಕಥೆಯನ್ನು ಹೇಳುತ್ತೇವೆ. ಯಾರು ಈ ಲಕ್ಷ್ಮೀ ದೇವಿಯ ಮತ್ತು ಶ್ರೀ ಮಹಾವಿಷ್ಣುವಿನ ವಿವಾಹ ಕಥೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಕೇಳುತ್ತಾರೋ ಅವರಿಗೆ Lakshmi devi ಅಷ್ಟೈಶ್ವರ್ಯಗಳನ್ನು ಮತ್ತು ಸಕಲ ಸಂಪತ್ತುಗಳನ್ನು ಕರುಣಿಸುತ್ತಾರೆ. Lakshmi devi ಮತ್ತು ಶ್ರೀ ಮಹಾವಿಷ್ಣುವಿನ ವಿವಾಹ ಕಥೆಯು ಹಿಂದೂ ಪುರಾಣಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಕಥೆಗಳಲ್ಲಿ ಒಂದು. ಇದು ಕೇವಲ ಒಂದು ಮದುವೆಯ ಕಥೆಯಷ್ಟೇ ಅಲ್ಲ, ಸಂಪತ್ತು, ಸಾಮರಸ್ಯ ಮತ್ತು ವಿಶ್ವಾಸವನ್ನು ಉಳಿಸಿಕೊಳ್ಳುವ ಶಕ್ತಿಗಳ ಸಂಗಮದ ಪ್ರತೀಕ. ಒಮ್ಮೆ ದುರ್ವಾಸ ಮಹರ್ಷಿಯು ಆಧ್ಯಾತ್ಮಿಕ ಆನಂದದಲ್ಲಿ ಭೂಲೋಕದಲ್ಲಿ ಸಂಚರಿಸುತ್ತಿದ್ದರು. ಆ ಸಮಯದಲ್ಲಿ ವಿದ್ಯಾಧರಿ ಎಂಬ ಗಂಧರ್ವ ಸ್ತ್ರೀಯೊಬ್ಬರು Lakshmi devi ಪ್ರಸಾದವಾಗಿ ಕೊಟ್ಟಿದ್ದ ಒಂದು ಸುಗಂಧಭರಿತ ಹೂವಿನ ಮಾಲೆಯನ್ನು ಅವರಿಗೆ ಕೊಟ್ಟರು. ಆ ಮಾಲೆಯು ಅದ್ಭುತವಾದ ಸುವಾಸನೆ ಮತ್ತು ದಿವ್ಯ ಶಕ್ತಿಯನ್ನು ಹೊಂದಿತ್ತು. ಆ ಮಾಲೆಯನ್ನು ಸ್ವೀಕರಿಸಿದ ದುರ್ವಾಸ ಮಹರ್ಷಿಯು ಅದನ್ನು ತಮ್ಮ ತಲೆಯ ಮೇಲೆ ಧರಿಸಿದರು. ಅದೇ ಸಮಯದಲ್ಲಿ ದೇವತೆಗಳ ರಾಜನಾದ ಇಂದ್ರ ತನ್ನ ರಾಜಸಭೆಯೊಂದಿಗೆ ತನ್ನ ಆನೆ ಐರಾವತದ ಮೇಲೆ ಗರ್ವದಿಂದ ಮೆರವಣಿಗೆಯಲ್ಲಿ ಹೋಗುತ್ತಿದ್ದರು. ದುರ್ವಾಸ ಮಹರ್ಷಿಯನ್ನು ನೋಡಿದ ಇಂದ್ರ ಅವರಿಗೆ ನಮಸ್ಕರಿಸಿದರು. ಅವರನ್ನು ಗೌರವಿಸಬೇಕಾದಷ್ಟು ಭಕ್ತಿ ಶ್ರದ್ಧೆಗಳನ್ನು ತೋರಿಸಲಿಲ್ಲ. ದುರ್ವಾಸ ಮಹರ್ಷಿಯು ಆ ಪವಿತ್ರವಾದ ಮಾಲೆಯನ್ನು ಇಂದ್ರನಿಗೆ ನೀಡಿದರು. ಇಂದ್ರ ಆ ಮಾಲೆಯನ್ನು ತೆಗೆದುಕೊಂಡು ಅದರ ಬೆಲೆ ತಿಳಿಯದೆ ಅದನ್ನು ತನ್ನ ಆನೆ ಐರಾವತದ ಕುತ್ತಿಗೆಯಲ್ಲಿ ಇರಿಸಿದರು. ಐರಾವತವು ಆ ಸುಗಂಧಕ್ಕೆ ಕಿರಿಕಿರಿಗೊಂಡು ತನ್ನ ಸೊಂಡಿಲಿನಲ್ಲಿ ಆ ಮಾಲೆಯನ್ನು ತೆಗೆದು ಕೆಳಗೆ ಬೀಳಿಸಿ ಕಾಲಿನಿಂದ ತುಳಿದು ಹಾಕಿತು. ತಮ್ಮ ಉಡುಗೊರೆಯನ್ನು, ಅದರಲ್ಲೂ ಮುಖ್ಯವಾಗಿ Lakshmi ದೇವಿ ಪ್ರಸಾದವನ್ನು ಅಂತಹ ಅವಮಾನ ಮಾಡಿದ್ದನ್ನು ಕಂಡ ದುರ್ವಾಸ ಮಹರ್ಷಿ ತೀವ್ರವಾಗಿ ಕೋಪಗೊಂಡರು. ಕೋಪದಿಂದ ನಡುಗುತ್ತಾ ಇಂದ್ರನನ್ನು ಹೀಗೆ ಶಪಿಸಿದರು. ಇಂದ್ರ, ನಿನ್ನ ಗರ್ವವು ನಿನ್ನ ಕಣ್ಣುಗಳನ್ನು ಮರೆ ಮಾಡಿದೆ. ನೀನು ನನ್ನ ಪ್ರಸಾದವನ್ನು ಮತ್ತು ಶ್ರೀದೇವಿಯ ಪ್ರಸಾದವನ್ನು ಅಗೌರವ ಪಡಿಸಿದ್ದೀಯ. ಹೇಗೆ ಈ ಮಾಲೆಯು ನೆಲ ಕಚ್ಚಿತೋ ಹಾಗೆಯೇ ನಿನ್ನ ಐಶ್ವರ್ಯ, ನಿನ್ನ ಅಧಿಕಾರ ಮತ್ತು ಸ್ವರ್ಗಲೋಕವು ಕಾಂತಿವಿಹೀನವಾಗಲಿ. ನಿನ್ನೊಂದಿಗೆ ದೇವತೆಗಳೆಲ್ಲರೂ ತಮ್ಮ ಶಕ್ತಿ ಮತ್ತು ತೇಜಸ್ಸನ್ನು ಕಳೆದುಕೊಳ್ಳಲಿ ಎಂದು ಶಪಿಸಿದರು. ದುರ್ವಾಸರ ಶಾಪದ ಕಾರಣದಿಂದಾಗಿ Lakshmi ದೇವಿ ಸ್ವರ್ಗದಿಂದ ನಿರ್ಗಮಿಸಿ ಸಾಗರದಲ್ಲಿ ಅದೃಶ್ಯರಾದರು. ಇದರಿಂದ ದೇವತೆಗಳೆಲ್ಲರೂ ತಮ್ಮ ಶಕ್ತಿಯನ್ನು ಕಳೆದುಕೊಂಡು ದುರ್ಬಲರಾದರು. ಅಸುರರು ಈ ಅವಕಾಶವನ್ನು ಬಳಸಿಕೊಂಡು ದೇವತೆಗಳ ಮೇಲೆ ಯುದ್ಧ ಘೋಷಿಸಿ ಅವರನ್ನು ಸುಲಭವಾಗಿ ಸೋಲಿಸಿದರು. ದೇವತೆಗಳು ತಮ್ಮ ಅಧಿಕಾರವನ್ನು, ಸ್ವರ್ಗಲೋಕವನ್ನು ಕಳೆದುಕೊಂಡು ಅಸಹಾಯಕರಾದರು. ಆಗ ದೇವತೆಗಳು ಶ್ರೀ ಮಹಾವಿಷ್ಣುವಿನ ಆಶ್ರಯಕ್ಕೆ ಹೋದರು. ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಶ್ರೀ ಮಹಾವಿಷ್ಣು ಕ್ಷೀರಸಾಗರವನ್ನು ಮಥಿಸಿ ಅಮೃತವನ್ನು ಪಡೆಯಲು ಮತ್ತು ಅದರೊಂದಿಗೆ ಲಕ್ಷ್ಮೀದೇವಿಯನ್ನು ಮರಳಿ ಪಡೆಯಲು ಅವರಿಗೆ ಸಲಹೆ ನೀಡಿದರು. ಶ್ರೀ ಮಹಾವಿಷ್ಣುವಿನ ಸಲಹೆಯಂತೆ ದೇವತೆಗಳು ಅಸುರರೊಂದಿಗೆ ಸೇರಿಕೊಂಡು ಕ್ಷೀರಸಾಗರವನ್ನು ಮಥಿಸಲು ನಿರ್ಧರಿಸಿದರು. ಅಮೃತಕ್ಕಾಗಿ ಅವರು ಮಂದರ ಪರ್ವತವನ್ನು ಕಡೆಗೋಲಾಗಿ ಮತ್ತು ವಾಸುಕಿ ಎಂಬ ಮಹಾಸರ್ಪವನ್ನು ಹಗ್ಗವಾಗಿ ಬಳಸಿಕೊಂಡು ಸಾಗರವನ್ನು ಕಡೆಯಲು ಪ್ರಾರಂಭಿಸಿದರು. ಕ್ಷೀರಸಾಗರ ಮಂಥನದಿಂದ ಅನೇಕ ದಿವ್ಯ ವಸ್ತುಗಳು, ಅದ್ಭುತ ಜೀವಿಗಳು ಮತ್ತು ರತ್ನಗಳು ಉದ್ಭವಿಸಿದವು. ಕಲ್ಪವೃಕ್ಷ, ಐರಾವತ ಮತ್ತು ಕಾಮಧೇನುವಿನಂತಹವು ಹೊರಬಂದವು. ಕೊನೆಯಲ್ಲಿ ಒಂದು ಅದ್ಭುತವಾದ ಕಮಲದ ಮೇಲೆ ಕುಳಿತಿರುವ ದೇವಿಯೊಬ್ಬರು ಪ್ರತ್ಯಕ್ಷರಾದರು. ಆಕೆ ಅಪಾರವಾದ ತೇಜಸ್ಸು ಮತ್ತು ಸೌಂದರ್ಯದಿಂದ ಪ್ರಕಾಶಿಸುತ್ತಿದ್ದರು. ಆಕೆ ಎಲ್ಲರ ಗಮನವನ್ನು ಸೆಳೆದರು ಮತ್ತು ಶ್ರೇಯಸ್ಸು, ಸಂಪತ್ತು, ಅದೃಷ್ಟಕ್ಕೆ ಪ್ರತೀಕವಾಗಿ ನಿಂತರು. ಆಕೆಯೇ Lakshmi devi. Lakshmi devi ಪ್ರತ್ಯಕ್ಷರಾದ ನಂತರ ದೇವತೆಗಳು ಮತ್ತು ಅಸುರರು ಅವರನ್ನು ತಮ್ಮ ಪತ್ನಿಯನ್ನಾಗಿ ಮಾಡಿಕೊಳ್ಳಲು ಬಯಸಿದರು. ಆದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಮಹಿಳೆಯೊಬ್ಬರು ತನ್ನ ಪತಿಯನ್ನು ಸ್ವತಃ ಆರಿಸುವ ಸ್ವಯಂವರ ಪದ್ಧತಿಯನ್ನು ಅನುಸರಿಸಲು ನಿರ್ಧರಿಸಿದರು. ಸ್ವಯಂವರ ಸಮಾರಂಭ ಪ್ರಾರಂಭವಾದಾಗ Lakshmi devi ತನ್ನ ಕೈಯಲ್ಲಿ ಹೂವಿನ ಮಾಲೆಯೊಂದಿಗೆ ಎಲ್ಲರನ್ನೂ ಪರಿಶೀಲಿಸಿದರು. ಆದರೆ ಆಕೆಯ ದೃಷ್ಟಿ ಶ್ರೀ ಮಹಾವಿಷ್ಣುವಿನ ಮೇಲೆ ನೆಲೆಸಿತು. ಅವರ ಶಾಂತ ಸ್ವಭಾವ ಮತ್ತು ಧರ್ಮವನ್ನು ಎತ್ತಿ ಹಿಡಿಯುವ ಅವರ ಬದ್ಧತೆ ಆಕೆಯನ್ನು ಆಕರ್ಷಿಸಿತು. Lakshmi devi ವಿಷ್ಣುವನ್ನು ತನ್ನ ಪತಿಯನ್ನಾಗಿ ಆರಿಸಿಕೊಂಡು ಅವರ ಮೇಲೆ ಹೂವಿನ ಮಾಲೆಯನ್ನು ಹಾಕಿದರು. ಆಕೆಯ ಆಯ್ಕೆ ಎಲ್ಲ ದೇವತೆಗಳಿಗೂ ಸಂತೋಷವನ್ನು ತಂದಿತು. ಏಕೆಂದರೆ ಅವರು ಕೇವಲ ಸಂಪತ್ತಿನ ದೇವತೆ ಮಾತ್ರವಲ್ಲ, ವಿಷ್ಣುವಿಗೆ ಶಕ್ತಿ ಮತ್ತು ಬಲವೂ ಆಗಿದ್ದರು. ಈ ರೀತಿಯಾಗಿ ಕ್ಷೀರಸಾಗರ ಮಂಥನದ ಸಮಯದಲ್ಲಿಯೇ Lakshmi devi ಮತ್ತು ಶ್ರೀ ಮಹಾವಿಷ್ಣುವಿನ ವಿವಾಹವು ಅದ್ಭುತವಾದ ವೈಭವದಿಂದ ನಡೆಯಿತು. ಈ ವಿವಾಹವು ಕೇವಲ ಇಬ್ಬರು ದೇವತೆಗಳ ಸಂಗಮವಲ್ಲ, ಸೃಷ್ಟಿಯಲ್ಲಿ ಸಂಪತ್ತು, ಸಮತೋಲನ ಮತ್ತು ರಕ್ಷಣಾತ್ಮಕ ಶಕ್ತಿಗಳ ಸಂಗಮದ ಸಂಕೇತವಾಗಿದೆ. ಆನಂತರ ಶ್ರೀ ಮಹಾವಿಷ್ಣು ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಭೂಮಿಗೆ ಅವತರಿಸಿದ ಪ್ರತಿ ಬಾರಿಯೂ Lakshmi devi ಅವರಿಗೆ ಸೀತೆ, ರಾಧೆ ಅಥವಾ ರುಕ್ಮಿಣಿಯಾಗಿ ಜೊತೆಯಾಗಿ ನಿಂತರು. ಈ ಕಥೆಯು ವಿಷ್ಣುವಿನ ಸಮರ್ಪಣೆ ಮತ್ತು ಲಕ್ಷ್ಮೀದೇವಿಯ ಪ್ರೇಮ ಭಕ್ತಿಯನ್ನು ತಿಳಿಸುತ್ತದೆ. ಅವರ ವಿವಾಹವು ಬ್ರಹ್ಮಾಂಡಕ್ಕೆ ಸಮತೋಲನ ಮತ್ತು ಶ್ರೇಯಸ್ಸನ್ನು ತರುವ ಎರಡು ಶಕ್ತಿಶಾಲಿ ಶಕ್ತಿಗಳ ಸಂಗಮವೆಂದು ಪರಿಗಣಿಸಲಾಗಿದೆ. ಈ ಕಥೆಯನ್ನು ಇಲ್ಲಿಯವರೆಗೂ ಯಾರು ಭಕ್ತಿ ಶ್ರದ್ಧೆಗಳಿಂದ ಕೇಳಿದ್ದೀರೋ, Lakshmi devi ನಿಮಗೆ ಅಷ್ಟೈಶ್ವರ್ಯಗಳನ್ನು ಮತ್ತು ಸಿರಿ ಸಂಪತ್ತುಗಳನ್ನು ಕರುಣಿಸುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.